ಬಾಳೆ ಬೆಳೆಯೋಕೆ ಏನು ಮಾಡ್ತಾರೆ ಯೂಸುವಲಿ ಬೆಳೆಯೋರು, ಒಂದು ಗೊನೆ ಬೆಳೆಯೋಕ್ಕೆ 100ರಿಂದ 130 ರೂಪಾಯಿ ಮ್ಯಾಕ್ಸಿಮಮ್ ಖರ್ಚು ಮಾಡ್ತಾರೆ.
ಓಕೆ.
ನಾನು ಒಂದು ಬಾಳೆ ಗೊನೆನ ಈ ಸಾರಿ ಬರೀ 70 ರೂಪಾಯಿ ಖರ್ಚಲ್ಲಿ ಬೆಳಿಬೇಕು ಆರ್ಗ್ಯಾನಿಕ್ ಆಗಿ ಅಂತೇಳಿ ಒಂದು ಪ್ರಯೋಗ ಮಾಡ್ತಾ ಇದ್ದೀನಿ ಅಲ್ಲಿ.
ಓಹೋ ಹೋ.
ನೀವು 20 ರೂಪಾಯಿ ಸಿಕ್ಕಿದ್ರು 25 kg ಬೆಳೆದ್ರೆ ಒಂದು ಗೊನೆಗೆ 500 ರೂಪಾಯಿ ಆಯ್ತಲ್ಲ, ಒಂದು ಗೊನೆಗೆ 500 ರೂಪಾಯಿ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
30 ವರ್ಷದಿಂದ ಉಳುಮೆನೆ ಮಾಡಿಲ್ಲ ಅವರು, ಉಳುಮೆನೆ ಮಾಡಿಲ್ಲ.
ಮಾಡೇ ಇಲ್ಲ. ಹಾಂ
ತೆಂಗು, ಕಾಳುಮೆಣಸು, ಅಡಿಕೆ ಅಲ್ಲಿ ಕನಿಷ್ಠ ಅದು 1-1.5 ಎಕರೆ ಇರಬೇಕು. ಕನಿಷ್ಠ 7ರಿಂದ 9 ಲಕ್ಷ ವರ್ಷಕ್ಕೆ ಆದಾಯ ಇದೆ, ಉಳುಮೆ ಇಲ್ಲ. ಯೂಟ್ಯೂಬಲ್ಲಿ ಏನಾಗುತ್ತೆ, exaggeration ಮಾಹಿತಿಗಳು ರೈತರ ಬಗ್ಗೆ, ಲಕ್ಷ ಸಂಪಾದಿಸಿದರು, ಕೋಟಿ ಸಂಪಾದಿಸಿದರು, ಇದೆಲ್ಲ exaggeration ಮಾಹಿತಿಗಳು ರೈತರಿಗೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ.
ಆ್ಯಕ್ಚುಲಿ ಅಗ್ರಿಕಲ್ಚರ್ನ ಇಂಡಸ್ಟ್ರಿ ಥರ ಫಸ್ಟ್ ನೋಡೋದೇ ತಪ್ಪು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಔಷಧಿ ಹೊಡೆದಿದ್ದು ನಿನಗೆ ಗೊತ್ತಾಗುತ್ತೆ.
ಹೌದು,
ನೀನು ಮನೆಗೆ ತಂದಾಗ ಅದೇ ತರಕಾರಿ ಇನ್ನೊಬ್ಬನ ಕೊಟ್ಟಿರ್ತಾನೆ ಅಂತಂದು ತಿಂತೀಯ. ಹಾಂ
ಅಟ್ಲೀಸ್ಟ್ ನೀನಾದರೂ ವಿಷಮುಕ್ತವಾಗಿ ತಿನ್ನಯ್ಯ, ನಿನ್ನ ಜಮೀನಿದೆ.
ಹಾಂ ಹಾಂ
ಒಂದು ಸಣ್ಣ ನಾಟಿ ಹಸು ಇಟ್ಕೊಂಡ್ರೆ, ದೇಸಿ ಹಸು ಇಟ್ಕೊಂಡ್ರೆ ಅದ್ರಾಗ ಇವತ್ತು ಜೀವಾಮೃತ ಮಾಡೋದು ಯೂಟ್ಯೂಬಲ್ಲಿ ನಿಮ್ಗೆ ಬೇಕಾದಷ್ಟು ಬಂದಿದೆ.
ಹಾಂ ಹೌದು.
ಈ ಎಲ್ಲ ಸಿಗ್ತಾ ಇದೆ ನಿಮ್ಗೆ, ಯಾವ ಥರ ಔಷಧಿ ಮಾಡ್ಬೋದು, ಜೀವಾಮೃತ ಸಗಣಿ ಮತ್ತು ಗಂಜಲ ಬಳಸ್ಕೊಂಡು ಎಲ್ಲ ಥರದ ಗೊಬ್ಬರಗಳನ್ನೂ ಮಾಡ್ಬೋದು ಅನ್ನೋದು ಯೂಟ್ಯೂಬಲ್ಲಿ ಎಲ್ಲ ಇದೆ ಈಗ.
ಹ್ಞೂ ಹೌದು.
ಅದು ಬಳಸ್ಕೊಂಡು ಒಂದು 2 ಗುಂಟೆ ಬಳಸ್ಕೊಂಡ್ರೆ ನಿಮ್ಮ ಮನೆ ಮಂದಿ ಎಲ್ಲ ಆರೋಗ್ಯವಾಗಿರ್ತೀರಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಅದೇ ಉದ್ದೇಶದಿಂದ ನಾನು ಈಗ ಇದನ್ನ ಕಂಪ್ಲೀಟ್ ಒಂದು ಕಿಚನ್ ಗಾರ್ಡನ್ ಥರ ಮಾಡೋಣ, ಬಳ್ಳಿ ತರಕಾರಿಗಳು ನೆಲದಲ್ಲಿ ಬೆಳೆಯುವಂಥದ್ದು ಇದೆಲ್ಲ ಒಂದು ಪ್ಲ್ಯಾನ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಈಗ ಬೇರೆ ಬೇರೆ ಕಡೆ ನೋಡ್ಕೊಂಬಂದಿನಲ್ಲ ಅದನ್ನ.
<laughs> ನಿಮ್ಮ ಇದು ಇದೆ
ಇದು 2 ವರ್ಷ ಆಗಿದೆ ಸರ್ ಅಡಿಕೆ.
ಹಾಂ ಹಾಂ ಓಕೆ.
ನನ್ನ ಅಡಿಕೆ ಗಿಡಗಳಿಗೆ 2 ವರ್ಷ ಆಗಿದೆ. ಇಲ್ಲಿ ಬಾಳೆ ಹಾಕಿದ್ದೆ ಮೊದಲು, ಬಾಳೆ ತೆಗ್ಸಿದ್ದೀನಿ, ಈಗ ಅಡಿಕೆ ಇದೆ.
ಹಾಂ
ಈ ಅಡಿಕೆನ ಸ್ವಲ್ಪ ಎತ್ತರ ಆದಮೇಲೆ ಇಲ್ಲಿಗೆ ಜಾಯಿಕಾಯಿ ಮತ್ತು ಕಾಳುಮೆಣಸು ಈ ಥರದ್ದೇನೋ ಬೇರೆ ಬೇರೆ ಥರದ ಪ್ಲ್ಯಾನ್ ಇದೆ.
ಹಾಂ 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 ಓಕೆ.
ಇನ್ನೊಂದು 2 ವರ್ಷ ಆಗಬೇಕು ಈಗ ಅಡಿಕೆಗೆ.
ಹ್ಞೂ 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 ಹ್ಞೂ
ಇಲ್ಲಿ ನೋಡಿ ರತ್ನಗಿರಿ ಆಲ್ಫೋನ್ಸು, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಮಹಾರಾಷ್ಟ್ರದ ರತ್ನಗಿರಿಯಿಂದನೇ ತರಿಸಿದ್ದೆ ಇದನ್ನ.
ಹಾಂ ಹೌದಾ?
ಎಷ್ಟು 100 ಗಿಡಗಳು ತರಿಸಿದ್ದೆ ಇದನ್ನ.
ಹ್ಞೂ
ಮೊದಲು ಹೇಳಿದ್ನಲ್ಲ ನಿಮಗೆ ಯಾವ ಥರ ಹಾಳಾಯ್ತು ಅಂತ.
ಹ್ಞೂ ಹ್ಞೂ
ಅವಷ್ಟಕ್ಕೆ ಅವು ಎಷ್ಟು ಉಳ್ಕೊಂಡೇವೆ ಅಷ್ಟು ಮಾತ್ರ ಉಳ್ಕೊಂಡೇವೆ ಅಷ್ಟೇ, ಒಂದು 30-40 ಉಳ್ದವೆಲ್ಲ ಅದನ್ನ ಸರಿಯಾದ ಮ್ಯಾನೇಜ್ಮೆಂಟ್ ಇಲ್ದೇನೆ, ಅದನ್ನ ನೋಡ್ಕೊಳಕ್ ಆಗದೇನೆ.
ಹ್ಞೂ ಹ್ಞೂ
ಅಂದರೆ ನಾವು ಎಲ್ಲೋ ಕೂತು ಹಣ ಕೊಟ್ಬಿಟ್ಟ ತಕ್ಷಣ ಅಗ್ರಿಕಲ್ಚರ್ ನಡೆಯಲ್ಲ.
ನಡೆಯಲ್ಲ.
ನಾವು ಸ್ವತಃ ಅಲ್ಲಿದ್ದು ನೋಡಿ, ನಮ್ಮ ಸಾಹೇಬರು ನಿಮ್ಗೆ ಹೇಳಿದ್ನಲ್ಲ, ನೆಲದ ಮೇಲೆ ನಡೆಯಲ್ಲ ಅಂತ, ಮೋಟರ್ ಸೈಕಲ್ ಅಂತ ಈಗ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ, ಹಂಗಾಗಿದೆ. ಹಾಂ ಹಾಂ ಇದು ಬಾಳೆ. ಹ್ಞೂ
ಯಾವ ಸರ್ಕಾರಿ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು, ಕೃಷಿ ಇಲಾಖೆ ಅಧಿಕಾರಿಗಳು ಯಾವುದೋ ಒಂದು ತಾಲೂಕಲ್ಲಿ ಒಂದು 10 ಜನ 15 ಜನ ರೈತರನ್ನ ಯಾರೋ ಈ ರಾಜಕಾರಣಿಗಳ ಸಂಪರ್ಕ ಇರೋರು, ಸ್ವಲ್ಪ ಓಡಾಡೋರು ಸಂಪರ್ಕ ಇಟ್ಕೊಂಡು ಸಬ್ಸಿಡಿಗಳು ಕೂತಿದಾರ ವಿನಃ ಮುಗ್ಧ ರೈತನ ಜಮೀನುಗಳಿಗೆ ಯಾರು ಹೋಯ್ತಾ ಇಲ್ಲ.
ಹ್ಞೂ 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 ಹಾಂ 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 ಹಾಂ.
ಕೂರಿಸ್ಬಿಟ್ಟಿದ್ವಿ. ಇದು ಈ ಫಸ್ಟ್ ಕಟಿಂಗ್ ಇದು. ಇದು G9 ಈಗ ಹೋಗಿದೆ, ಒಂದು ಟನ್ ಹೋಗಿದೆ.
ಓಹೋ, ರೆಡಿ ಆಗಿದೆ. 1 ಟನ್ ಹೋಗಿದೆ.
ಈಗ ಒಂದು 3 ಟನ್ ಕಡಿಯಷ್ಟಿದೆ.
ಹಾಂ,
ಬರಬೇಕು ಅವ್ರಿಗೆ, ಇವತ್ತು ನಾಳೆ ಬರ್ತಾರೆ.
ಓಕೆ. ಹಾಂ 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 ಹಾಂ.
ಇವತ್ತು ಒಳ್ಳೆ ರೇಟು ಇದೆ, 20 ರೂಪಾಯಿ ಇದೆ ಕೆಜಿ, 22 ರೂಪಾಯಿ ಇದೆ. ನಮ್ಗೆ 20 ರೂಪಾಯಿ ಕೊಡ್ತಾರೆ.
ನಿಮಗೆ
ಒಂದಕ್ಕೆ ಒಂದು ಗೊನೆ ಕನಿಷ್ಠ 25 kg ಮೇಲೆ ಬರ್ತದೆ.
25 kg ಮೇಲೆ ಬರ್ತದೆ.
ಹೌದು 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 ಸರ್, ಇದು ಬಾಳೆ ನಾವು ಹಾಕಿರೋದು ಒಟ್ಟು 3 ಎಕರೆಗೆ ಹಾಕಿದ್ವಿ.
ಎಷ್ಟು ಎಕರೆ ಇದೆ ಸರ್ ಇದು? 3 ಎಕರೆಗೆ ಹಾಕಿದ್ದೀರಿ.
ಇದು ಪಚ್ಚಬಾಳೆ G9 3 ಹಾಕಿದ್ವಿ.
ಹಾಂ
ಇದು ಫಸ್ಟ್ ಟೈಮು ನಾವು ಈ ತೆಂಗಿದೆಯಲ್ಲ, 700 ರೂಪಾಯಿ ಇದೆ ಒಂದು ಗಿಡ ಇದು.
ಹಾಂ
ಇದು DJ ಸಂಪೂರ್ಣ ಅಂತ, ಇದ್ರ ಹೆಸರು DJ ಸಂಪೂರ್ಣ ಅಂತ.
ಹಾಂ ಹಾಂ. ಏನು ಸರ್ ವಿಶೇಷ? ಏನದು ವಿಶೇಷ?
ಇದ್ರ ವಿಶೇಷ ಏನು ಅಂತಂದ್ರೆ, ಇದ್ರ 3 ವರ್ಷಕ್ಕೆ ಇದು ಕಾಯಿ ಬಿಡ್ತದೆ.
ಹೌದಾ?
ಜೊತೆಗೆ ಎಳ್ನೀರು, ಕಾಯಿ ಮತ್ತು ಕೊಬ್ಬರಿ 3 ಆಗುತ್ತೆ ಇದು.
ಹಾಂ.
ಇದೇ ಹೆಸರು DJ ಸಂಪೂರ್ಣ ಅಂತ.
ಓ ಹೋ.
ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ಕೂಡ ಕಂಪ್ಲೀಟ್ ಡೀಟೇಲ್ಸ್ ಇದೆ.
ಹ್ಞೂ.
ಜೊತೆಗೆ ನಾನು ಇಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಂಜೇದೇವನಪುರದ ಹತ್ರ ಒಬ್ಬರು RTO, retired RTO ಒಂದು ಒಳ್ಳೆ ಅದ್ಭುತವಾದ ತೋಟ ಮಾಡಿದ್ದಾರೆ. ಅದು ಹೆಚ್ಚು ಕಮ್ಮಿ 15-20 ವರ್ಷದ ತೋಟ. ಅವರು ಈ DJ ತೆಂಗು ಹಾಕಿದ್ದಾರೆ. ಅವ್ರ ಜಮೀನಿಗೆ ಹೋಗಿ ನೋಡಿದಾಗ ನನಗೆ ಇದು ನಾವು ಹಾಕ್ಬೋದಲ್ಲ ಯಾಕೆ ಅಂತೇಳಿ ಇದನ್ನೊಂದು 150 ಗಿಡ ಹತ್ರ ಸಾಕಿದ್ದೀನಿ.
ಓಕೆ. ಹಾಂ ಹಾಂ ಹಾಂ.
ಇದೊಂದು 150 ಗಿಡ ಇದೆ ನೋಡಿ. ಅದು ಇದು ಹಾಕಿದಾಗ ಒಂದು ಎರಡೇ ಎಷ್ಟು, ಇದು ನವಂಬರಲ್ಲಿ ಹಾಕಿದ್ದು, 2023 ನವಂಬರಲ್ಲಿ ಹಾಕಿದ್ದದು.
ಅಲ್ಲಲ್ಲ ಅಲ್ಲಲ್ಲ. ಹಾಂ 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 ಹಾಂ.
ಒಂದು ಎರಡೇ ಎರಡು ಎಲೆ ಇತ್ತದು ನೋಡಿ.
ಹ್ಞೂ
ಅದು ನವಂಬರಿಂದ ಇಷ್ಟಕ್ಕೆ ಒಂದು 7 ತಿಂಗಳಿಗೆ ಎಷ್ಟು ಬಂದಿದೆ.
ಹ್ಞೂ ಹ್ಞೂ
ಇದು ನೀಟಾಗಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಿದರೆ ಇನ್ನೂ ಜಾಸ್ತಿ ಬರೋದು ಅದು.
ಹ್ಞೂ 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 ಹ್ಞೂ
ಅದ್ರ ಕಡೆ ಇನ್ನೊಂದು ಸ್ವಲ್ಪ ನಾವು ಗಮನ ಕೊಟ್ಟಿದ್ರೆ ಅದಿನ್ನೂ ಗರಿ ಎಲ್ಲ ಚೆನ್ನಾಗಿ ಜಾಸ್ತಿ ಹೊಡೆದಿರೋದು.
ಹ್ಞೂ ಹ್ಞೂ. ಈಗ ಇದು ಆದರೆ ಒಂದು ಸಲ ನಿರಂತರ ಅದು.
ನಾವು ನಿರಂತರ 3 ವರ್ಷದಿಂದ ಶುರು ಆದರೆ ನಿಮಗೆ ಕನಿಷ್ಠ ಒಂದು 50 ವರ್ಷ ಬರಲಿ ಬಿಡಿ.
ಹ್ಞೂ.
ಒಂದು ತೆಂಗಿನ ಮರ 100 ವರ್ಷ ಅಂತಾರೆ, 200 ವರ್ಷ ಅಂತಾರೆ, ಬೇಡ 50 ವರ್ಷ. ನಾವಿರೋವರೆಗಂತ 50 ವರ್ಷಕ್ಕೆ ನಾವು ಎಂಜಾಯ್ ಮಾಡ್ಬೋದಾ
ಹೌದು ಹೌದು.
ಅಲ್ವಾ? ನೀವು ಒಂದು ತೆಂಗಿನ ಮರ ಹಾಕಿದ್ರೆ ಕನಿಷ್ಠ 5ರಿಂದ 7 ವರ್ಷದವರೆಗೆ ಅದು ಫಲ ಕೊಡ್ತದೆ ಅಲ್ವಾ?
ಹಾಂ ಹಾಂ ಹಾಂ.
ಇದು 3 ವರ್ಷಕ್ಕೆ ಬರ್ತದೆ ಅಂತಂದರೆ, ಆಮೇಲೆ ಒಳ್ಳೆ ಹೀಲ್ಡ್ ಇದೆ. ಇದು ಮುರುಡೇಶ್ವರದಿಂದ ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಮುರುಡೇಶ್ವರದಿಂದ ಎಷ್ಟು 2 ಪ್ಲಾಂಟನೇ ಇದೆ ಕರ್ನಾಟಕದಲ್ಲಿ.
ಹ್ಞೂ.
ಅಲ್ಲಿಂದ ಕಳಿಸ್ತಾರೆ ಅವರು ಇದನ್ನ ಬುಕ್ ಮಾಡಿದ್ರೆ.
ಓ, ಎರಡೇ ಪ್ಲಾಂಟ್ ಇರೋದು ಕರ್ನಾಟಕದಲ್ಲೇ.
ಹೌದು ಹೌದು ಹೌದು.
ಓಕೆ.
ಆಮೇಲೆ ಅಲ್ಲಿ ಹೆಂಗೆ ಅಂತಂದ್ರೆ ಅವರು ಅದು ಪಾಲಿನೇಷನ್ನು ಇದನ್ನು ಮಾಡೋದು ಅದೆಲ್ಲ ಭಾಳ ವೈಜ್ಞಾನಿಕವಾಗಿ ಮಾಡ್ತಾರಂತೆ.
ಹಾಂ.
ಅವ್ರು ನಮ್ಮನ್ನೇ ಕರೀತಾರೆ ಬಂದು ನೋಡಿ ಅಂತ.
ಹ್ಞೂ ಹ್ಞೂ. ಓ.
ಅಲ್ಲಿ ಇದು ಎಲ್ಲ ಕಡೆ ಇದನ್ನ ಬಿತ್ತನೆ ಮಾಡ್ತಾರಲ್ಲ, ಆ ಥರ ಮಾಡಕ್ ಬರಲ್ಲ ಇದನ್ನ. ಈ ಗಿಡನ, ಈ ತೆಂಗನ್ನ ನಾವು ಮಾಮೂಲಿ ತೆಂಗನ್ನ ಬಿತ್ತನೆ ಮಾಡ್ತೀವಿ ಅಲ್ಲೆಲ್ಲ ಕಡೆ, ಆ ಥರ ಬಿತ್ತನೆ ಮಾಡಕ್ ಬರಲ್ಲ.
ಹಾಂ ಹಾಂ ಹಾಂ. ಓಕೆ.
ಅಲ್ಲೇ ಆ ಸಂಶೋಧನಾ ಕೇಂದ್ರದಲ್ಲೇನೆ ಅವರು ಬೇರೆ ಥರದ ಪಾಲಿನೇಷನ್ ಮಾಡಿ ಗಿಡನ ಸೆಲೆಕ್ಟ್ ಮಾಡಿ ಅದನ್ನ ಆ ಥರದ್ದು ಬಿತ್ತನೆ ಮಾಡ್ಬೇಕು ಅವರು.
ಹ್ಞೂ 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 ಹ್ಞೂ. ಸೊ ಇತ್ತಿತ್ತಲಾಗ ಹಂಗಾರೆ ಅದ್ರದ್ದು ಆಂದೋಲನ ನಡೀತಾ ಇದೆ.
ಹೌದು ಹೌದು ಹೌದು. ಅದು ತುಂಬ ಜನ ಮಾಡಿದ್ದಾರೆ.
ಹಾಂ ಹಾಂ.
ಅಂದರೆ ನಿಮಗೆ ಎಳ್ನೀರಿನಲ್ಲಿ ಕೂಡ ಮೋಸ ಇದೆ.
ಹ್ಞೂ
ಈ DJ ತೆಂಗು ಅಂತ ಹೇಳಿ 3 ವರ್ಷಕ್ಕೆ ಬರುತ್ತೆ ಅಂತ ಹೇಳಿ ಅದು ಬೇರೆ ಬೇರೆ ಥರ ಇದೆ.
ಹ್ಞೂ ಹ್ಞೂ
ಅಂದರೆ ನಾವು ಯಾವ ತಳಿಯನ್ನು ಸೆಲೆಕ್ಟ್ ಮಾಡ್ಕೋತೀವಿ ಅದು ಇಂಪಾರ್ಟೆಂಟು.
ಹ್ಞೂ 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 ಹ್ಞೂ
ಯಾವ ತಳಿ ಸೆಲೆಕ್ಟ್ ಮಾಡ್ಕೋತೀವಿ ಅದು ಭಾಳ ಇಂಪಾರ್ಟೆಂಟು.
ಹ್ಞೂ. ಓಕೆ.
ಆಮೇಲೆ ಅದ್ರ ನಿರ್ವಹಣೆ ನೋಡಿ.
ಹಾಂ ಹಾಂ
ಆ ಗಿಡ ನೋಡಿದ್ರಿ, ಅದು ಇದಾಗಿದ್ದು. ಈ ಗಿಡ ನೋಡಿ, ಇದಕ್ಕೆ ಚೆನ್ನಾಗಿ ಸ್ವಲ್ಪ ನೀರು ಸಿಕ್ಕಿದೆ, ಗೊಬ್ಬರ ಸಿಕ್ಕಿದೆ.
ಹಾಂ. <laughs> ಕಳಕಳಿ ಆಗಿದೆ ಅದು. ಹಾಂ. ಓಕೆ.
ನೋಡಿ, ಆಗಲೇ ಚೆನ್ನಾಗಿ ಹೊಡೆದ ಗರಿ ಎಲ್ಲ ಹೊಡೆದ್ಬಿಟ್ಟಿದೆ. ಎಷ್ಟು ತಿಂಗಳಿಗೆ?
ಹಾಂ ಹಾಂ
ನವಂಬರ್ ಅಂತಂದರೆ 8 ತಿಂಗಳಾಯಿತು.
ಹಾಂ. ಓಕೆ.
8 ತಿಂಗಳಿಗೆ ನೋಡಿ ಗರಿ ಬಂದಿದೆ.
ಹಾಂ.
ಹಾಂ ಹಾಂ ಸರ್, ಇದು 3 ಎಕರೆನಲ್ಲಿ ಒಂದು ಎಷ್ಟು ಟನ್ ಬರುತ್ತೆ ಸರ್?
ಸರ್, ಇದು ಒಂದು ಎಕರೆಗೆ ನಾವು ಇಲ್ಲಿ 1000ರಿಂದ 1200 ಗಿಡ ಹಾಕ್ತಾರೆ.
ಟೋಟಲ್ ಆಗಿ? ಹ್ಞೂ ಹ್ಞೂ
ನಾವು ಒಂದು ಎಕರೆಗೆ 1000 ಗಿಡ ಹಾಕಿದ್ವಿ.
ಹ್ಞೂ
ಇಲ್ಲಿ 3 ಎಕರೆಗೆ 3000 ಗಿಡ ಇದೆ. 3000 ಗಿಡ ಇದೆ. ಇದನ್ನ ಈ ಬಾಳೆ ಇದೆಯಲ್ಲ, ಇದು 35 kg ಒಳಗೆ ಬೆಳೀತಾರೆ. ನಾವು ಇದನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ, ಅದಕ್ಕೆ ಅದು 25 kg, ಎಲ್ಲ ಗೊನೆನೂ 20 kg ಮೇಲಂತೂ ಬಂದವೆ.
ಓಹೋ. ಹ್ಞೂ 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 ಹ್ಞೂ
ಇದು ನಿರ್ವಹಣೆ ಮಾಡಿದ್ರೆ 35 kg ಬರ್ತದೆ.
ಓಕೆ.
ಪಚ್ಚ ಬಾಳೆ 40 kgನೂ ಬರ್ತದೆ.
ಹ್ಞೂ
ಇಲ್ಲ, ನಮ್ಮ ತೋಟದಲ್ಲೇ ಫಸ್ಟ್ ಕಡಿಸಿದಾಗ ಒಂದು ಗೊನೆ ತೂಕ ಮಾಡಿಸಿದ್ರೆ 40 kg ಬಂದಿತ್ತು ಒಂದು ಗೊನೆ, ಒಂದು ಗೊನೆ.
ಹ್ಞೂ ಹ್ಞೂ ಹ್ಞೂ
ಉಳಿದವೆಲ್ಲ ಸರಾಸರಿ 23ರಿಂದ 25 ಬಂತು, ಅದೊಂದು ಗೊನೆ 40 kg ಬಂದಿತ್ತು.
ಹ್ಞೂ
ನೀವು ಅದೇ ಥರ ಬೆಳೆದ್ಬಿಟ್ಟಿದ್ರೆ ಇವತ್ತಿನ ರೇಟ್ ಸಿಕ್ಬಿಟ್ರೆ, ಯಾಕೆಂದ್ರೆ ಪಚ್ಚಬಾಳೆಗೆ ಸರಿ, ಪಚ್ಚಬಾಳೆ ಹೆಂಗೆ ಅಂತಂದರೆ 4 ರೂಪಾಯಿಂದ 25 ರೂಪಾಯಿಗೂ ಹೋಗುತ್ತೆ.
ಹ್ಞೂ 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 ಹೌದಾ?
4 ರೂಪಾಯಿಗೆ ಹೋಗುತ್ತೆ kg, 25 ರೂಪಾಯಿಗೂ ಹೋಗುತ್ತೆ.
ಓಕೆ.
ಇದೇನೋ ಗೊತ್ತಿಲ್ಲ, ಕಳೆದ 2 ವರ್ಷದಿಂದ ಪಚ್ಚಬಾಳೆ ರೇಟ್ ಇಳಿದಿಲ್ಲ, 15 ರೂಪಾಯಿ ಮೇಲೆ ಇದೆ.
ಇಳಿದಿಲ್ಲ. ಹಾಂ.
ಇವತ್ತು 22 ರೂಪಾಯಿ ಇದೆ.
ಓಕೆ. ಹಾಂ. ಓಹೋ ಹೋ.
ನೀವು 20 ರೂಪಾಯಿ ಸಿಕ್ಕಿದ್ರು 25 kg ಬೆಳೆದ್ರೆ ಒಂದು ಗೊನೆಗೆ 500 ರೂಪಾಯಿ ಆಯ್ತಲ್ಲ, ಒಂದು ಗೊನೆಗೆ 500 ರೂಪಾಯಿ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಬಾಳೆ ಬೆಳೆಯೋಕೆ ಏನು ಮಾಡ್ತಾರೆ ಯೂಸುವಲಿ ಬೆಳೆಯೋರು, ಒಂದು ಗೊನೆ ಬೆಳೆಯೋಕ್ಕೆ 100ರಿಂದ 130 ರೂಪಾಯಿ ಮ್ಯಾಕ್ಸಿಮಮ್ ಖರ್ಚು ಮಾಡ್ತಾರೆ.
ಓಕೆ.
ಒಂದು ಗೊನೆ ಬೆಳೆಯೋಕ್ಕೆ ಸ್ಟಾರ್ಟಿಂಗಿಂದ ಉಳುಮೆಯಿಂದ ಎಂಡಿಂಗ್ವರೆಗೆ 100, 120 ರೂಪಾಯಿ, 130 ರೂಪಾಯಿ ಖರ್ಚು ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ. ಅದೆಲ್ಲ ಹಾಂ.
ಆದರೆ ಈ ಸಾರಿ ನಾನೊಂದು ಪ್ರಯೋಗ ಮಾಡ್ತಾ ಇದ್ದೀನಿ.
ಏನದು?
ಈಗ ನಿಮ್ಗೆ ಹೇಳಿದೆ ನಾನು, 6 ಎಕರೆಯಲ್ಲಿ ಬಾಳೆ ಬೆಳೆಯೋಕ್ಕೆ ಈಗ ಪೂರ್ತಿ ಸಿದ್ಧತೆ ಆಗಿದೆ ಅಂತ.
ಹ್ಞೂ ಹ್ಞೂ
ಈಗ ರಾತ್ರಿ ನಾನು ಬೆಳಿಗ್ಗೆ ಮಲಗಿದ್ದು ಬೆಳಗಿನ ಜಾವ 5 ಗಂಟೆ ನಾನು ಮಲಗಿದ್ದು.
ಹಾಂ. ಓ.
ಏಕೆಂದರೆ ನಿನ್ನೆ ಅದಕ್ಕೆ ಕಣ್ಣಲ್ಲಿ ನಮಗೆ ಬೆಳಿಗ್ಗೆ ನಿನ್ನೆ ಇಲ್ಲಿ ಅದನ್ನು ಹಸಿರೆಲೆ ಗೊಬ್ಬರ ಮಾಡ್ಸೋಕ್ಕೆ ಸೆಣಬು ಬಿತ್ತಿಸಿದ್ದೆ.
ಹ್ಞೂ ಹ್ಞೂ
ಆ ಸೆಣಬು ಬಿತ್ತಿಸಿದ್ದು 55 ದಿನಕ್ಕೆ ಅದನ್ನು ಮಲ್ಚಿಂಗ್ ಮಾಡಿಸ್ಬೇಕು ಹಸಿರೆಲೆ ಗೊಬ್ಬರ ಆಗಿ.
ಹ್ಞೂ
ಅದು 60 ದಿನ ಆಗ್ಬಿಟ್ಟಿತ್ತು. ಮಳೆ ಒಡೆಯೋಕೆ ಕೊಟ್ಟಿಲ್ಲ ನಮಗೆ, ಭೂಮಿಗೆ ಸೇರ್ಸಕ್ಕೆ ಕೊಟ್ಟಿಲ್ಲ, ಟ್ಯಾಕ್ಟ್ರ್ ಹೋಗಕ್ಕೆ ಆಯ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಆಗಸ್ಟಲ್ಲಿ ಮಳೆ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ, ರಾತ್ರಿ ಗುಡುಕ್ತಾ ಇದೆ. ಇನ್ನು ಮಳೆ ಬಂದರೆ ಆ ಸೆಣಬು ಸೇರ್ಸೋಕ್ಕೆ ಆಗಲ್ಲ.
ಹ್ಞೂ
ನಾನು ಹಸಿರೆಲ್ಲ ಗೊಬ್ಬರ ಮಾಡಕ್ಕೆ ಹೊರಟವನು ಇನ್ನೇನೋ ಅಪಾಯಕ್ಕೆ ಸಿಕ್ಕಾಕೊಂಡ್ಬಿಡ್ತೀನಿ. ನಿನ್ನೆ ಬೆಳಿಗ್ಗೆ 9:30ಗೆ ಶುರುವಾದ ರೋಟೋವೇಟರ್ ಹೊಡೆಯೋಕ್ಕೆ ಟ್ಯಾಕ್ಟ್ರು, ನನ್ನ ತಮ್ಮ ರಾಜೀವ ಅಂತ ಇಲ್ಲಿ ಕಲ್ಮಂಡಿಪುರದ ಒಂದು ಪಾಪ, ಬೆಳಗಿನ 5:30 ಮುಗ್ದಾಗ ಸತತವಾಗಿ 20 ಗಂಟೆ ಟೈಮು ಅದನ್ನು, ಯಾಕೆಂದ್ರೆ ಮಳೆ ಬಂದ್ಬಿಟ್ಟು ಇನ್ನು ಹಸಿರೆಲೆ ಗೊಬ್ಬರ ಆಗದೆ ನನಗೆ ತೊಂದರೆ ಆಗ್ಬಿಡೋದು, ಏನಾರು ಆಗಲಿ ಮೋಡ ನೋಡೋದು, ಎರಡು ಹನಿ ಹಾಕೋದು, ಒಳಗಡೆ ಡವ ಡವ ಅನ್ನೋದು, ಏಯ್ ಏನಾರು ಆಗ್ಲಪ್ಪ ನನಗೆ ಇದನ್ನು ನೀನು ಕೆಳಕ್ಕೆ ಇದನ್ನು ಮಲ್ಚ್ ಮಾಡಿಬಿಡು ಇದನ್ನು ಫಸ್ಟು, ಇಲ್ಲ ಬಿಸಿಲು ಹೊಡೆದ್ರೆ ಒಣಗೋಗ್ಲಿ, ಮಳೆ ಬಂದರೆ ಕರ್ಗೋಗ್ಲಿ, ಫಸ್ಟ್ ಅದು ಭೂಮಿಗೆ ಹೊಟ್ಟೋಗ್ಬೇಕು ಹಸಿರೆಲೆ ಗೊಬ್ಬರ.
ಹ್ಞೂ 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 ಹ್ಞೂ
ಇದು ಏನಕ್ಕೆ ಮಾಡಿಸ್ತಾ ಇದೀವಿ ಅಂತಂದರೆ, ನಾನು ಒಂದು ಬಾಳೆ ಗೊನೆನ ಈ ಸಾರಿ ಬರೀ 70 ರೂಪಾಯಿ ಖರ್ಚಲ್ಲಿ ಬೆಳಿಬೇಕು ಆರ್ಗ್ಯಾನಿಕ್ ಆಗಿ ಅಂತೇಳಿ ಒಂದು ಪ್ರಯೋಗ ಮಾಡ್ತಾ ಇದ್ದೀನಿ ಅಲ್ಲಿ.
ಓ ಹೋ.
ಇದನ್ನು ನಾನು ಕೂಡ ಒಂದು 16 ಕಡೆ ನೋಡ್ಕೊಂಬಂದಿದ್ದೀನಿ.
ಹ್ಞೂ
ಸುಮ್ಮನೆ ನಾನೇ ಪ್ರಯೋಗ ಮಾಡ್ತಾ ಇಲ್ಲ, ನಾನೊಂದು 20 ಆ ಥರದ ಬಾಳೆ ತೋಟಗಳಿಗೆ ಸುತ್ತ ನಾನೇ ಹೋಗಿ ನೋಡ್ಕೊಂಬಂದಿದ್ದೀನಿ.
ಹ್ಞೂ ಹ್ಞೂ
ಅದನ್ನು 70 ರೂಪಾಯಿಲಿ ಏಲಕ್ಕಿ ಬಾಳೆನ 18 kg 15 kg ಬೆಳೆದಿರೋರ್ನ ರಾಸಾಯನಿಕ ಕೃಷಿ ಮಾಡಿ 10ರಿಂದ 12 kg ಬೆಳೆಯೋಕೆ ಸುಸ್ತಾಗ್ಬಿಡ್ತಾರೆ.
ಹ್ಞೂ
ಆದರೂ 130 ರೂಪಾಯಿ ಖರ್ಚು ಮಾಡಿ, ಬರೀ 70 ರೂಪಾಯಿ ಖರ್ಚು ಮಾಡಿ 15ರಿಂದ 18 kg ಬೆಳೆದಿರೋರ್ನ ನೋಡ್ಕೊಂಬಂದೆ ನಾನು.
ಹ್ಞೂ ಓಹೋ.
ಈ ಒಂದು 18ರಿಂದ 20 ಜನ ಕೊಳ್ಳೇಗಾಲದಲ್ಲಿ, ನಮ್ಮ ಕುದೇರ್ ಹತ್ರ, ಬೇರೆ ಬೇರೆ ಕಡೆ ನೋಡ್ಕೊಂಬಂದೆ. ಅವ್ರು ಬಂದು ಅವ್ರು ನೋಡ್ಕೊಂಬಂದ್ಮೇಲೆ ನನಗೆ ನಾನು ಯಾಕೆ ಇದನ್ನು ಮಾಡಬಾರ್ದು ಅಂತ ನನಗೆ ಅನ್ನಿಸ್ತು. ಅದಕ್ಕೆ ನಾನೇನು ಮಾಡಿದ್ದೀನಿ ಈಗ ಅಲ್ಲಿ ಈಗ 6 ಎಕರೆ 4,000 ಏಲಕ್ಕಿ ಬಾಳೆ, 2,000 ನೇಂದ್ರ ಬಾಳೆ, ಆ ಸಿಸ್ಟಮಲ್ಲಿ ಅದು ಫಸ್ಟ್ ಅರ್ತ್ ಆರ್ಗ್ಯಾನಿಕ್ ಅಂತ ಒಂದು ಇದೆ, ಕಿರಣ್ ಪ್ರಕಾಶ್ ಅಂತ ಒಂದು ಲಿಕ್ವಿಡ್, ಅದನ್ನು ಬಳಸಿ ಬೆಳೀತಾರಂತ. ಅದು ಯೂಟ್ಯೂಬಲ್ಲಿ ಇದೆ ಫಸ್ಟ್ ಅರ್ತ್ ಆರ್ಗ್ಯಾನಿಕ್ ಅಂತ.
ಹ್ಞೂ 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 ಹ್ಞೂ
ಅದನ್ನು ಬಳಸಿ ನಾವು ಮಾಡಬೇಕು ಅಂತೇಳಿ ಅದನ್ನು ಅಲ್ಲಿ ಮಾಡ್ತಾ ಇದ್ದೀನಿ ಸರ್ ಆ ಪ್ರಯೋಗನ.
ಹ್ಞೂ ಹ್ಞೂ
ಆ ಕಿರಣ್ ಪ್ರಕಾಶ್ ಕೇಳಿದ್ದೀನಿ, ನೋಡ್ರಿ ನಮ್ಮ ರೈತರು ನಂಬಲ್ಲ, ಬರೀ ಇದನ್ನ ಲಿಕ್ವಿಡ್ ಹಾಕ್ಬಿಟ್ಟು ಬಾಳೆ ಬೆಳಿತೀವಿ ಅಂತ 70 ರೂಪಾಯಿ ಬೆಳಿತೀವಿ ಅಂದರೆ ಯಾರೂ ನಂಬಲ್ಲ.
ಹ್ಞೂ ಹಾಂ
ನಾನು ತುಂಬ ಜನಕ್ಕೆ ಹೇಳಿದೆ ಮಾಡ್ರೆ ಇದನ್ನ ಅಂತ ನಮ್ಮ ಭಾಗದವ್ರಿಗೆ.
ಹಾಂ ಹಾಂ
ಅವ್ರು ಯಾರು ಏ ಹೋಗೋಣ ನಿನಗೆಲ್ಲ ಹುಚ್ಚಿಟ್ಕೊಂಡಿದೆ, ಇಲ್ಲಿ ಗೊಬ್ಬರ ಹಾಕಿದ್ರೆ ಬೆಳೆಯಲ್ಲ ನಮಗೆ, ನೀನು ಯಾವುದೋ ಅಲ್ಲಿ ಆಯಿಲ್ ತಂದು ಹಾಕ್ಬಿಟ್ರು ಬೆಳೆದ್ಬಿಟ್ಟದ ಅದು ಹೋಗು ಅಂತ ಹಿಂಗೆ ಹೇಳ್ತಾರೆ.
ಹ್ಞೂ
ಅದಕ್ಕೊಂದು ಕೆಲಸ ಮಾಡೋಣ, ನಾನೇ ಬೆಳಿತೀನಿ ಈಗ, ಯಾಕಂದ್ರೆ ನಾನು ನೋಡ್ಕೊಂಬಂದಿದ್ದೀನಿ 20 ಕಡೆ ನೀವು ಬೆಳೆದಿರೋದನ್ನ, ನಿಮ್ಮ ಗೈಡೆನ್ಸಲ್ಲಿ ಬೆಳೆದಿರೋದನ್ನ ನಾನು ಸ್ವತಃ ನೋಡ್ಕೊಂಬಂದಿದ್ದೀನಿ.
ಹಾಂ
ಪ್ರತಿದಿನದ ಖರ್ಚು ಲೆಕ್ಕ ಎಲ್ಲನೂ ಬರೆದಿಟ್ಟಿರ್ತೀನಿ, ಬಟ್ ಫೋಟೋಗಳನ್ನೂ ಇಟ್ಟಿರ್ತೀನಿ, ವಿತ್ ಫೋಟೋಗಳನ್ನ ತೋರಿಸಿ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡೋಣ.
ಹ್ಞೂ ಹಾಂ
ಆಮೇಲೆ ನಮ್ಮ ತೋಟದಲ್ಲೇ ಫಸ್ಟ್ ಅರ್ತ್ ಆರ್ಗ್ಯಾನಿಕ್ದು ತರಬೇತಿ ಕೇಂದ್ರ ಅಂತ ಮಾಡಿ
ಹ್ಞೂ
ಪ್ರತಿ ತಿಂಗಳು ಒಂದು 20 ಜನ, ಕನಿಷ್ಠ 20 ಜನ ರೈತರಿಗೆ ತರಬೇತಿ ಸಿಕ್ಕಂಗೆ ಮಾಡಿ ಕಡಿಮೆ ದುಡ್ಡಲ್ಲಿ ವ್ಯವಸಾಯ ಮಾಡಿ ಹೆಚ್ಚು ಲಾಭ ಗಳಿಸೋದು, ಅಥವಾ ಲಾಭ ಅಂತಲ್ಲ ಅಗ್ರಿಕಲ್ಚರ್ ಅಂದರೆ ನೆಮ್ಮದಿಯಾಗಿ ಜೀವನ ಕಟ್ಕೊಳ್ಳೋದು ಹೇಗೆ ಅಂತ ಒಂದು ಮಾದರಿ ತೋರಿಸೋಣ ಸರ್ ಅಂತ ಹೇಳಿ ಅವ್ರ ಜೊತೆ ಒಂದು ಸವಾಲು ಸ್ವೀಕರಿಸಿ ಇಲ್ಲಿ ಈಗ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ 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 ಅದ್ಭುತ ನೀವು. ಓಕೆ, ಇದು ಎಲ್ಲಿವರೆಗೆ ಹಿಂಗೆ ಫುಲ್ ಏಕ್ ಬಾಳೆನಾ ಇದು?
ಹೌದು ಸರ್, ಇಲ್ಲಿ ಕೆಳಗಡೆವರೆಗೂ ಇದೆ ಸರ್. ಆ ಎಂಡಲ್ಲಿ ಶುರು ಆದರೆ ಈ ಎಂಡ್ವರೆಗೆ ಒಟ್ಟು.
ಹಾಂ ಹಾಂ
ಆಮೇಲೆ ಇಲ್ಲಿ ಕೆಳಗಡೆ ಇನ್ನೊಂದು ಫ್ರೂಟ್ ಆರ್ಚೆಡ್ ಮಾಡಿದ್ದೀನಿ, ಅದು ಭಾಳ ವಿಶೇಷ.
ಏನದು?
ಫ್ರೂಟ್ ಆರ್ಚೆಡ್ ಅಂದರೆ ಹಣ್ಣಿನ ಗಿಡಗಳ ತೋಟ ಅಂತ ಅದು.
ಹಾಂ ಹಾಂ ಓಕೆ. ಹಾಂ
ಅದು 1.5 ಎಕರೆಯಲ್ಲಿ ಮಾಡಿದ್ದೀನಿ ನಾನು ಅದನ್ನು.
ಹ್ಞೂ
ಅದು ಏನಪ್ಪ ಅಂತಂದರೆ
ಹ್ಞೂ
ಜನವರಿಯಿಂದ ಡಿಸೆಂಬರ್ವರೆಗೆ ಒಂದಲ್ಲ ಒಂದು ಹಣ್ಣು ತೋಟದಲ್ಲಿ ಸಿಕ್ಕಬೇಕು.
ಹ್ಞೂ ಹ್ಞೂ ಜನವರಿಯಿಂದ ಡಿಸೆಂಬರ್, ಒಂದು ವರ್ಷ.
ಡಿಸೆಂಬರ್ವರೆಗೆ ಒಂದು ವರ್ಷ ಇಡೀ, ಒಂದು ವರ್ಷ ಜನವರಿ ಟು ಡಿಸೆಂಬರ್ ಅಂತ.
ಓಕೆ. ಹಾಂ ಹಾಂ
ಅದಕ್ಕೆ ಚಾರ್ಟು ಕೂಡ ಇದೆ, ಯಾವ್ಯಾವ ಹಣ್ಣು ಯಾವ್ಯಾವ ತಿಂಗಳಲ್ಲಿ ಸಿಗ್ತವೆ ಅಂತ ಚಾರ್ಟ್ ಕೂಡ ಇದೆ.
ಹಾಂ
ಅದಕ್ಕೆ ಅದು ಇವೆಲ್ಲ ಯಾವ ಮಹಾವಿದ್ಯೆ ಅಲ್ಲ ಸರ್, ಮಾಹಿತಿ ಕೊರತೆ ಇದೆ ರೈತರಿಗೆ.
ಹಾಂ
ಯಾವುದೂ ಮಹಾವಿದ್ಯೆಗಳಲ್ಲ ಇವು. ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು, ಕೃಷಿ ಇಲಾಖೆ ಅಧಿಕಾರಿಗಳು ಒಂದು ತಾಲೂಕಲ್ಲಿ ಮನಸ್ಸು ಮಾಡಿಬಿಟ್ರೆ ಸ್ವರ್ಗ ಕ್ರಿಯೇಟ್ ಮಾಡ್ಬೋದು.
ಹ್ಞೂ ಹ್ಞೂ
ಪ್ರಾಮಾಣಿಕವಾಗಿ ರೈತರ ಜೊತೆ ಸಂಪರ್ಕ ಇಟ್ಕೊಂಡವರು ರೈತರ ತೋಟಗಳಿಗೆ ಹೋಗಿ ರೈತರಿಗೆ ಸರಿಯಾದ ಮಾಹಿತಿ ಕೊಟ್ಬಿಟ್ರೆ ಇಡೀ ತಾಲೂಕನ್ನು ನೆಮ್ಮದಿಯಾಗಿಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾವ ಸರ್ಕಾರಿ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು, ಕೃಷಿ ಇಲಾಖೆ ಅಧಿಕಾರಿಗಳು ಯಾವುದೋ ಒಂದು ತಾಲೂಕಲ್ಲಿ ಒಂದು 10 ಜನ 15 ಜನ ರೈತರನ್ನ ಯಾರೋ ಈ ರಾಜಕಾರಣಿಗಳ ಸಂಪರ್ಕ ಇರೋರು, ಸ್ವಲ್ಪ ಓಡಾಡೋರು ಸಂಪರ್ಕ ಇಟ್ಕೊಂಡು ಸಬ್ಸಿಡಿಗಳು ಕೂತಿದಾರ ವಿನಃ ಮುಗ್ಧ ರೈತನ ಜಮೀನುಗಳಿಗೆ ಯಾರು ಹೋಯ್ತಾ ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಯಾವ ರೈತರ ಹತ್ರ ಯಾರು ಹೋಗ್ತಾ ಇಲ್ಲ ಸರ್ ಅಧಿಕಾರಿಗಳು.
ಹ್ಞೂ
ಈ ಫ್ರೂಟ್ ಆರ್ಚರ್ಡ್ ಇದೆಯಲ್ಲ, ನಾನು ಇದನ್ನ ಫ್ರೂಟ್ ಆರ್ಚರ್ಡ್ನ ಬೇರೆ ಬೇರೆ ಕಡೆ ನೋಡಿದ್ದೆ ನಾನು.
ಹ್ಞೂ
ನಾನೊಂದು ಯಾಕೆ ಮಾಡಬಾರದು ಅಂತ 1.5 ಎಕರೆ ಅದಕ್ಕೆ ಸಲುವಾಗಿ ಮೀಸಲಿಟ್ಟೆ ಫ್ರೂಟ್ ಆರ್ಚರ್ಡ್ಗೆ.
ಹ್ಞೂ ಹ್ಞೂ ಹ್ಞೂ
ಜನವರಿಯಿಂದ ಡಿಸೆಂಬರ್ಗೆ ಯಾವ್ದಾದ್ರು ಹಣ್ಣು ಸಿಕ್ಬೇಕು. ಯಾವ್ದಕ್ಕೆ ಹಣ್ಣು ಸಿಕ್ಕಬೇಕು?
ಹ್ಞೂ ಹ್ಞೂ
ಈಗ ನಮ್ಮ ಮಕ್ಕಳವೆ. ಈಗ ಅನಿವಾರ್ಯ ನಾವು ಸಿಟಿಗೆ ಹೋದ್ವಿ, ಸಿಟಿಲಿ ಓದಿಸ್ತಾ ಇದ್ವಿ, ಸಿಟಿಲಿ ಓದ್ತಾ ಇದ್ದಾವೆ ಇಬ್ಬರು ಹೆಣ್ಣು ಮಕ್ಕಳು.
ಹ್ಞೂ ಹ್ಞೂ
ಒಬ್ಳು ಡಾಕ್ಟರ್ ಓದ್ತಾ ಇದ್ದಾಳೆ, ಇನ್ನೊಬ್ಳು 7th ಓದ್ತಾ ಇದ್ದಾಳೆ.
ಹ್ಞೂ
ಅವ್ರ ತೋಟಕ್ಕೆ ಬರ್ಬೇಕು ಅಂತ ಅವ್ರಿಗೆ ಇಷ್ಟ ಆಗ್ಬೇಕಲ್ವಾ?
ಹ್ಞೂ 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 <laughs> ಹಂಗೆ
ಸುಮ್ಮನೆ ಯಾಕೆ ಬರ್ತಾರೆ ತೋಟಕ್ಕೆ? ನಿಮಗೆ ಯಾವುದೇ ತಿಂಗಳಲ್ಲಿ, ಓ ಈ ತಿಂಗಳಲ್ಲಿ ಹೋದ್ರೆ ನಮ್ಮಪ್ಪ ಇಂಥ ಹಣ್ಣು ಬೆಳೆದಿದ್ದಾರೆ,
ಈ ಚಾಕ್ಲೇಟ್ ಕೊಟ್ಟು ಮಗುನ ಕರೆದಂಗೆ.
ಅವ್ರಿಗೆ ಕೃಷಿ ಪ್ರೀತಿ ಬೆಳೆಸ್ಬೇಕು ಅಂತಂದ್ರೆ ಈ ಥರದ್ದು ಏನಾರು ಮಾಡ್ಬೇಕಲ್ಲ ಸರ್.
ಹಾಂ, ಓಕೆ.
ಈ ಥರದ್ದು ಮಾಡಿದ್ರೆ ಅವ್ರಿಗೆ ಹಸಿರು ನೋಡಿದ್ರೆ, ಇನ್ನೊಂದು ನೋಡಿದ್ರೆ ಎಲ್ಲ ಆಗುತ್ತೆ.
ಹಾಂ ಹಾಂ ಹಾಂ
ಈಗ ನಾನು ನೀವು ಪ್ರಫುಲ್ಲ ಚಂದ್ರ, ದೇವಂಗಿ ಪ್ರಫುಲ್ಲ ಚಂದ್ರ ಅಂತ ಹೆಸರು ಕೇಳಿರ್ಬೋದು.
ಹ್ಞೂ, ಕೇಳಿದ್ದೀನಿ.
ಶಿವಮೊಗ್ಗದ ದೊಡ್ಡ ರೈತ.
ಹ್ಞೂ ಹ್ಞೂ
ಅವನ ಜಮೀನಿಗೆ ರಾಷ್ಟ್ರಪತಿಯಿಂದ ಹಿಡಿದು ಪ್ರಧಾನಿಯಿಂದ ಹಿಡಿದು ಎಲ್ಲ ಬಂದಿದ್ದಾರೆ.
ಹ್ಞೂ
ಶಿವಮೊಗ್ಗದ ದೇವಂಗಿ ಪ್ರಫುಲ್ಲ ಚಂದ್ರ ಅಂತ ಅವ್ರ ತೋಟಕ್ಕೆ ಒಂದ್ಸಲ ಹೋಗಿದ್ದೆ.
ಹ್ಞೂ
ನನ್ನ ಬಂಗಾರದ ಮನುಷ್ಯ ಅವ್ರ ಬಗ್ಗೆನೂ ಅಂಕಣ ಇದೆ.
ಹ್ಞೂ
ಅವರು ತೆಂಗನ್ನ ಭಾಳ ವಿಶೇಷವಾಗಿ ಬೆಳೆದಿದ್ದಾರೆ ಅವರು.
ಹ್ಞೂ
ಅಂದರೆ ಒಂದು ಎಕರೆಯಲ್ಲಿ ಸಾಮಾನ್ಯವಾಗಿ ನಾವು 40 ತೆಂಗು ಹಾಕ್ತೀವಿ, 30 ಅಡಿಗೆ ಹಾಕ್ತಾರೆ.
ಹ್ಞೂ ಹ್ಞೂ
ಅವರು ಒಂದು ಎಕರೆಯಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, 120 ತೆಂಗು, 120 ತೆಂಗು ಹಾಕಿದ್ರು.
ಓ ಹ್ಞೂ ಹ್ಞೂ
ಅದೊಂದು ಡಿಸೈನ್ ಇದೆ ಅವ್ರದ್ದು, ತ್ರಿಭುಜಾಕಾರದಲ್ಲಿ 15 ಅಡಿ 15 ಅಡಿಗೆ ಹಾಕಿ ಒಂದು ಎಕರೆಯಲ್ಲಿ ಪ್ರಯೋಗ ಮಾಡಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರ ತೋಟ ನೋಡಿದ್ದೆ ನಾನು.
ಹ್ಞೂ
ನಾನು ಯಾಕೆ ಮಾಡಬಾರ್ದು ಅಂತೇಳಿ ಇಲ್ಲಿ ತೆಂಗಿನ, ಅಂದರೆ ಅವರಷ್ಟು ಹಾಕ್ಲಿಲ್ಲ ನಾನು, ಇನ್ನೊಂದು 5-5 ಅಡಿ ಎಕ್ಸ್ಟ್ರಾ ಮಾಡ್ಕೊಂಡು ಹಾಕಿದೆ ನಾನು.
ಹಾಂ, <laughs> ಹೌದಾ?
ಅಷ್ಟು ಹತ್ರ ಹಾಕೋದು ಬೇಡಪ್ಪ ಅಂತೇಳಿ ನೋಡೋಣ ಅಂತೇಳಿ ಇದು ಅದು ಅವ್ರ ತೋಟಕ್ಕೆ ಹೋಗಿ ಹಾಕಿದ ತೆಂಗಿದು.
ಹಾಂ, ಎಷ್ಟು ವರ್ಷದ್ದು?
ಇಲ್ಲಿ ನೋಡಿ ತ್ರಿಭುಜಾಕಾರವಾಗಿದೆ, ಹಿಂಗೆ ಹೋಗಿ ಇಲ್ಲೊಂದಿದೆ ನೋಡಿ, ಹಿಂಗೆ ಇಲ್ಲೊಂದು ಅಲ್ಲೊಂದಿದೆ, ಇಲ್ಲಿ ತ್ರಿಭುಜಾಕಾರ ಇದೆ, ಮತ್ತೆ ಅಲ್ಲೊಂದಿದೆ ತ್ರಿಭುಜಾಕಾರ ಇದೆ.
ಹ್ಞೂ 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 ಹಾಂ, ಇಲ್ಲ. ಓಕೆ ಓಕೆ.
ಹಿಂಗೆ ಅಡಿ ತಗೊಂಡ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅವಾಗ.
ಹಾಂ ಹಾಂ
ಈ ಥರದ್ದೊಂದು ಸಿಸ್ಟಮ್ ಇದೆ ಅವ್ರದ್ದು.
ಹಾಂ ಹಾಂ
ಆ ಸಿಸ್ಟಮಲ್ಲಿ ಹಾಕಿದೆ. ಇದು ಆ್ಯಕ್ಚುಲಿ ಇದು ಕೂಡ ನಾನು ಹೇಳಿದ್ನಲ್ಲ ಮೊದಲೇ, ಸರಿಯಾದ ನಿರ್ವಹಣೆಯಲ್ಲಿ ಇಷ್ಟೊತ್ತಿಗೆ ಆಗಲೇ ಕಾಯಿ ಬಿಡ್ಬೇಕಾಗಿತ್ತು.
ಹ್ಞೂ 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 ಹ್ಞೂ
ಒನ್ಸ್ ಅಗೇನ್ ನನ್ನ ದಡ್ಡತನ,
ಹ್ಞೂ
ನನ್ನ ತಿರುಗಾಟದಲ್ಲಿ ಇವೆಲ್ಲ ಈಗ ಇದನ್ನೆಲ್ಲ ಕೈಗೆ ಎತ್ಕೊಂಡಿದ್ದೀನಿ. ಈಗ ರಿಫಾರ್ಮ್ ಮಾಡೋಕ್ಕೆ, ಇದನ್ನೆಲ್ಲ ರಿಫಾರ್ಮ್ ಮಾಡೋಕ್ಕೆ ಈಗ ಕೈಗೆ ಎತ್ಕೊಂಡಿದ್ದೀನಿ ಈಗ ಇದೆಲ್ಲ.
ಹ್ಞೂ ಹ್ಞೂ
ಇಲ್ಲಿ ಸರ್ ಸುಮಾರು ಒಂದು 15ರಿಂದ 20 ಥರದ ಹಣ್ಣಿನ ಗಿಡಗಳಿವೆ ಅಲ್ಲಿ.
ಹ್ಞೂ ಹ್ಞೂ
ಹಲಸು ಒಂದು 7-8 ಥರದ ವೆರೈಟಿ ಇದೆ.
ನೋಡಿ. ಹಾಂ ಹ್ಞೂ
ಹಲಸು ಒಂದು 7-8 ಥರದ ವೆರೈಟಿ ಇದೆ
ಹ್ಞೂ
ನೋಡಿ. ಇದು ಹಲಸು, ಇದೆಲ್ಲ ಒಂದು 7-8 ಥರದ ವೆರೈಟಿ ಇದೆ ಹಲಸು.
ಹ್ಞೂ ಹ್ಞೂ
ಇದು ಹಸಿರೆಲೆ ಗೊಬ್ಬರ ಆಗಲಿ, ಇದು ಹಸಿರು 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 ಮತ್ತೆ ಅಲಸಂದೆ ಎರಡು ನೋಡ್ಸಿದ್ದೀನಿ.
ಇದೇನು ಕೆಳಗಡೆ ಅಲಸಂದಿನ ಇದು? ಹಾಂ ಹಾಂ ಹಾಂ,
ಸುಮ್ಮನೆ ಫಸ್ಟ್ ಟೈಮು ನಮ್ಮ ಜಮೀನಲ್ಲಿ ಹಸಿರು ಹಾಕಿರೋದು. ನಮ್ಮ ಮನೇಲಿ ಹಾಕ್ತಾನೆ ಇರಲಿಲ್ಲ, ಇಲ್ಲ ನಮ್ಮ ಅಪ್ಪನ ಕಾಲದಲ್ಲಿ ಹಾಕ್ತಿದ್ರೆ ಏನೋ.
ಹೌದಾ? ಹಾಂ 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 ಹಾಂ
ನಾನು ತಂದು ಫಸ್ಟ್ ಟೈಮು ಸುಮ್ಮನೆ ಇರಲಿ, ಮನೆಗಾದ್ರೂ ಒಂದು 2 ಸೇರು ಬಂದರೆ ಗೊಬ್ಬರ ಗಿಬ್ಬರ ಔಷಧಿ ಹೊಡಿದೇನೆ ತಿನ್ನಕ್ಕಾಗತ್ತೆ ಅಂತ ಹೇಳಿ ಸುಮ್ಮನೆ ಬಿತ್ತಿಸ್ದೆ.
ಹಾಂ ಹಾಂ ಓಕೆ.
ಹಸಿರೆಲ್ಲ ಗೊಬ್ಬರನೂ ಆಗುತ್ತೆ, ಇದು ಆಗುತ್ತೆ ಅಂತ ನೋಡಿ.
ಹಾಂ
ಹಲಸು ಒಂದು ಎಲ್ಲವೂ ಕೂಡ ಬೇರೆ ಬೇರೆ ವೆರೈಟಿ. ನಾವು ಒಂದು 7-8 ಗಿಡಗಳಿವೆ.
ಹಾಂ ಓಕೆ.
ರುದ್ರಾಕ್ಷಿ ಹಲಸು, ದಮ್ಲೆಸ್ ಹಲಸು, ಮಧುರ ಹಲಸು, ಎಲ್ಲ ಬೇರೆ ಬೇರೆ ಥರದ ವೆರೈಟಿಗಳವ ಹಲಸು.
ಹ್ಞೂ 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 ಓಕೆ.
ಆಮೇಲೆ ಬಟರ್ ಫ್ರೂಟ್ ಇದೆ ತುಂಬ ನನ್ನ ಹತ್ರ. ಆಮೇಲೆ ಚೆರಿ ಹಣ್ಣಿದೆ.
ಹ್ಞೂ
ಆಮೇಲೆ ಸೀಬೆ ಇದೆ, ಸಪೋಟ ಇದೆ, ಆಮೇಲೆ ಕಾಡು ಹುಣಸೆ ಇದೆ, ಜಿಲೇಬಿ ಹುಣಸೆ ಅಂತ ಕರೀತಾರೆ. ಅದು ಫೇಸ್ಬುಕ್ಲೆಲ್ಲ ಹಾಕ್ಬಿಟ್ಟು ಇದ್ರ ಹೆಸರು ಗೊತ್ತಾ ಅಂತೆಲ್ಲ ಕೇಳ್ತಿರ್ತಾರೆ.
ಹಾಂ ಹಾಂ
ಆ ಜಿಲೇಬಿ ಹುಣಸೆ ಇದೆ, ಕಾಡು ಹುಣಸೆ, ಅದು ಸಾಂಬಾರು ತೊಕ್ಕೆಲ್ಲ ಚೆನ್ನಾಗಿರ್ತದೆ.
ಓಕೆ. ಹಾಂ. ಹ್ಞೂ.
ಆಮೇಲೆ ಜಂಬು ನೇರಳೆ ಇದೆ, ಸೀತಾಫಲ ಇದೆ,
ಓಕೆ. ಹ್ಞೂ
ಇರಳೆಕಾಯಿ ಇದೆ, ಒಂದು ಕೊಡಗಿನ ಕಿತ್ತಳೆನೂ ಇದೆ.
ಹ್ಞೂ.
ಅದು ಒಂದೊಂದ್ಸರಿ ತುಂಬ ಬಿಟ್ಬಿಡುತ್ತೆ ಕೊಡಗಿನ ಕಿತ್ತಳೆ.
ಹೌದಾ?
ಹೌದು.
ಹ್ಞೂ.
ಆಮೇಲೆ ವಿಶೇಷ ಅಂತಂದರೆ ನಮ್ಮ ಜಮೀನು ಏನಕ್ಕೆ ಸ್ವಲ್ಪ ನಮ್ಮ ಸ್ನೇಹಿತರುಗಳಿಗೆಲ್ಲ ಭಾಳ ಫೇಮಸ್ ಆಗ್ಬಿಡ್ತು ಅಂತಂದರೆ, ಒಂದು 5 ಸೇಬಿನ ಗಿಡ ತಂದು ಹಾಕಿದೆ.
ಹೌದಾ?
ಸೇಬ್ ಬಿಟ್ಟಿತ್ತು.
ಹೌದಾ? ಓ, ನಮ್ಮ ನೆಲದಲ್ಲಿ ಆಗುತ್ತಾ ಅದು?
ಹೌದು, ಅದು ಆಗುತ್ತೆ ಆಗುತ್ತೆ. ಸೇಬ್ ಬಿಟ್ಟಿತ್ತು, ಅಲ್ಲಿದೆ ಮನೆ ಮುಂದಿದೆ ಸೇಬ್ ಗಿಡ. ಈಗ ಅದು ಕೂಡ ನಿರ್ವಹಣೆ ಇಲ್ಲದೆ ಎಲ್ಲ ಒಣಗ್ತಾ ಇವೆ. ಆದರೆ ಅದು ಸೇಬ್ ಬಿಟ್ಟು ಆ ಸೇಬಲ್ಲಿ ಅಂದರೆ ಇಷ್ಟು ರುಚಿ ಬರಲ್ಲ, ಇಷ್ಟು ಗಾತ್ರ ಬರಲ್ಲ, ಓಕೆ ಬಿಟ್ಟಿತ್ತಲ್ಲ, ಅದು ಸರಿಯಾಗಿ ನಿರ್ವಹಣೆ ಮಾಡಿದ್ರೆ ಬರುತ್ತೆ.
ಹ್ಞೂ ಹ್ಞೂ
ಅಂದರೆ ಸ್ವಲ್ಪ ನೆರಳು ಗಿರಳು ಶೇಡ್ ಮಾಡಿದ್ರೆ ಬರುತ್ತೆ.
ಹ್ಞೂ
ಯಾರೋ ದೊಡ್ಡಬಳ್ಳಾಪುರದ ಹತ್ರ 1 ಎಕರೆ ಬೆಳೆದು ಎಲ್ಲ ವೈರಲ್ ಆಗ್ಬಿಟ್ಟಿದಲ್ಲ ಸರ್ ಅವ್ರ ವಿಡಿಯೋ.
ಹ್ಞೂ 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 ಹ್ಞೂ
ಸೇಬು ಇದೆಲ್ಲ ಬೆಟ್ಟದಲ್ಲಿ ಇದೆ.
ಹ್ಞೂ
ಇದು ಸ್ವಲ್ಪ ನಿರ್ವಹಣೆ ಕಡಿಮೆ ಆಗಿ ಕಳೆದ 4 ವರ್ಷದಿಂದ ಸ್ವಲ್ಪ ಕುಂಠಿತಗೊಂಡಿದೆ ತೋಟ ಇದು.
ಹ್ಞೂ. ಇದು ತೆಂಗಿನ ಮರ ಎಲ್ಲ 4 ವರ್ಷದ್ದು.
ಇಷ್ಟೊತ್ತಿಗೆ ಆಗಲೇ ಇವು ದಸಿ ಕಡಿಬೇಕಾಗಿತ್ತು, ಇದು ಕಡಿದಿದ್ದಾವೆ.
ಹ್ಞೂ
ಇದ್ರ ಜೊತೆಗೆ ಹಾಕಿದ್ದು ಪಕ್ಕದಲ್ಲಿ ದಸಿ ಬಂದವೆ, ಇವು ಬಂದಿಲ್ಲ.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ ಇದಕ್ಕೆ ಸರಿಯಾದಾಗೆ ಗೊಬ್ಬರ ನಿರ್ವಹಣೆ ಆಗಿಲ್ಲ, ನೀರು ನಿರ್ವಹಣೆ ಆಗಿಲ್ಲ.
ಹ್ಞೂ.
ಇದನ್ನ ಈಗ ಅದನ್ನೆಲ್ಲ ಸರಿ ಮಾಡ್ಬೇಕೀಗ.
ಓಕೆ.
ಈಗ ನಮ್ಗೆ ಹಿಂಗಾರು ಚೆನ್ನಾಗಿ ಬರುತ್ತೆ.
ಹ್ಞೂ
ಅಪ್ ಟು ಡಿಸೆಂಬರ್ವರೆಗೂ ಈ ಭಾಗದಲ್ಲಿ ಮಳೆ ಆಗುತ್ತೆ.
ಹ್ಞೂ
ಯಾಕೆಂದರೆ ನಮ್ಮ ಬಂಡೀಪುರ ಮಳೆ ನೆರಳಿನ ಪ್ರದೇಶ.
ಹ್ಞೂ
ನಮಗೆ ಮುಂಗಾರು ಅಷ್ಟು ಚೆನ್ನಾಗಾಗಲ್ಲ, ಹಿಂಗಾರು ಮಳೆ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಇದನ್ನ ಸ್ವಲ್ಪ ಎಲ್ಲ ರೆಡಿ ಮಾಡ್ಬೇಕು. ಇದನ್ನ ಆ ಥರದ ಪ್ಲ್ಯಾನ್ ಹಾಕೊಂಡು ಒಂದು 3 nights 4 days ಅಂತ ಕೂತಿದ್ದೀವಿ.
ಹ್ಞೂ ಹ್ಞೂ. 3 nights 4.
ಇನ್ನೊಂದಿನ ಎಕ್ಸ್ಟೆಂಡು ಮಾಡ್ಕೊಳ್ಳೋಣ. ಯಾಕೆಂದ್ರೆ ನಿಮ್ಗೆ ಗೊತ್ತು, ವಾರದ ಹಿಂದೆ ಕಾಲೇಜ್ ಲೆಕ್ಚರ್ ಆಗಿದ್ದವರು, ಸಿಟಿಲಿ ಕೆಲಸ ಮಾಡಿದವರು ವಾರದ ರೈತ ಅಂತ ಪ್ರಜಾವಾಣಿಲಿ ಒಂದು ಅಂಕಣನೇ ಬಂದಿತ್ತು.
ಹಾಂ ಹಾಂ.
ನಾಗೇಶ್ ಹೆಗ್ಡೆ ಇದ್ದಾಗ ಶಿವನಂಜಯ ಬಾಳೆಕಾಯಿ ಬಗ್ಗೆ ಭಾನುವಾರದ ರೈತ ಅಂತ ಒಂದು ಅಂಕಣ ಬರೆದಿದ್ರು.
ಭಾನುವಾರದ ರೈತ.
ಅವ್ರು ಪ್ರತಿ ಭಾನುವಾರ ಹೋಗಿ ನೀವು ಒಂದ್ಸಲ ನೋಡಿ ಅಲ್ಲಿ JC ಪುರ, ಚಿಕ್ಕನಾಯಕನಹಳ್ಳಿ, ಶಿವನಂಜಯ ಬಾಳೆಕಾಯಿ ಅಂತ ಒಂದು 2 ಎಕರೆ ಇರ್ಬೋದು ತೋಟ ಅವ್ರದ್ದು.
ಹಾಂ. ಹ್ಞೂ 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 ಹ್ಞೂ.
30 ವರ್ಷದಿಂದ ಉಳುಮೆನೆ ಮಾಡಿಲ್ಲ ಅವರು, ಉಳುಮೆನೆ ಮಾಡಿಲ್ಲ.
ಮಾಡೇ ಇಲ್ಲ. ಹಾಂ.
ತೆಂಗು, ಕಾಳುಮೆಣಸು, ಅಡಿಕೆ ಅಲ್ಲಿ ಕನಿಷ್ಠ ಅದು 1-1.5 ಎಕರೆ ಇರಬೇಕು. ಕನಿಷ್ಠ 7ರಿಂದ 9 ಲಕ್ಷ ವರ್ಷಕ್ಕೆ ಆದಾಯ ಇದೆ, ಉಳುಮೆ ಇಲ್ಲ, ಯಾವುದೇ ರಾಸಾಯನಿಕ ಗೊಬ್ಬರ ಇಲ್ಲ.
ಹ್ಞೂ
ವರ್ಷಕ್ಕೊಂದ್ಸಲಿ ದನದ ಗೊಬ್ಬರ ಹಾಕ್ಸ್ತಾರೆ, ಬ್ರಷ್ ಕಟ್ಟರ್ ಹೊಡಿತಾರೆ. ಎಷ್ಟು ಜನ ಬರ್ದಿದ್ದೀನಿ ನಾನು ಬಂಗಾರದ ಮನುಷ್ಯ ಪುಸ್ತಕದಲ್ಲಿ ಅದು. ಅವ್ರ ತೋಟದಲ್ಲಿ ಇವತ್ತು ನೆನ್ಮೊನ್ನೆನೂ ಕೂಡ ಒಂದು ತರಬೇತಿ ನಡೆದಿದೆ. ರೈತರು ಇಚ್ಛಾಶಕ್ತಿ ಇದ್ರೆ
ಹ್ಞೂ
ಒಂದು, ಅವರು ಒಂದು ಕಾಲೇಜಲ್ಲಿ ಬೆಂಗಳೂರು ಪ್ರಿನ್ಸಿಪಾಲ್ ಆಗಿದ್ರು ಆವಾಗ, ಅದಕ್ಕೆ ಅವ್ರನ್ನ ಭಾನುವಾರದ ರೈತ ಅಂತ ಬರೆದಿದ್ದು.
ಹ್ಞೂ ಹ್ಞೂ ಹ್ಞೂ.
ಈಗ ಅವ್ರು ಕಂಪ್ಲೀಟು ಊರಲ್ಲೇ ಇದ್ದಾರೆ ವ್ಯವಸಾಯ ಮಾಡ್ಕೊಂಡು.
ಈಗ ನೀವು ಇಷ್ಟು ಊರು ತಿರುಗಿದಿರಿ, ಇಷ್ಟು ಕತೆಗಳನ್ನ ತೊಗೊಂಡು ಬಂದಿದ್ದೀರಿ. ಜನಕ್ಕೆ ಏನಾಗ್ತಾರೆ, ನೀವು ಹೇಳ್ದಂಗೆ ಯೂಟ್ಯೂಬ್ ನೋಡ್ತಾನೆ ಇರ್ತಾರೆ, ಒಂದಿಷ್ಟು ಕನ್ಫ್ಯೂಷನ್ ಇದೆ ಅವ್ರಿಗೆ.
ಹೌದು, ಯೂಟ್ಯೂಬಲ್ಲಿ
ಯಾವುದು ಯಾವುದು ನಿಜವಾದ್ದು? ಒಬ್ಬರು ಅಲ್ವಾ?
ಕರೆಕ್ಟಾಗಿ ಕೇಳಿದ್ರಿ, ಕರೆಕ್ಟಾಗಿ ಕೇಳಿದ್ರಿ ನೀವು. ಯೂಟ್ಯೂಬಲ್ಲಿ ಏನಾಗುತ್ತೆ, Exaggeration ಮಾಹಿತಿಗಳು ರೈತರ ಬಗ್ಗೆ.
ಹಾಂ ಹಾಂ
ಲಕ್ಷ ಸಂಪಾದಿಸಿದರು, ಕೋಟಿ ಸಂಪಾದಿಸಿದರು, ಇದೆಲ್ಲ ಎಕ್ಸಾಗ್ರೇಷನ್ ಮಾಹಿತಿಗಳು ರೈತರಿಗೆ.
ಹ್ಞೂ ಹ್ಞೂ ಹಾಂ
ಆ್ಯಕ್ಚುಲಿ ಅಗ್ರಿಕಲ್ಚರ್ನ ಇಂಡಸ್ಟ್ರಿ ಥರ ಫಸ್ಟ್ ನೋಡೋದೇ ತಪ್ಪು. ಇದು ಎಸ್ ಎ ಬಿಸ್ನೆಸ್ ಅಲ್ಲ ಅಗ್ರಿಕಲ್ಚರು. ಇಲ್ಲಿ ಆರೋಗ್ಯ ಇದೆ, ನೆಮ್ಮದಿ ಇದೆ, ಹಣನೂ ಇದೆ, ಹಣ ಇಲ್ಲ ಅಂತಲ್ಲ. ಈಗ ನಿಮಗೆ ಕಳೆದ ಬಾರಿ ಟೊಮೊಟೊ ಬೆಳೆದಿದ್ರು ರೈತರು, 100 ರೂಪಾಯಿಗೆ ಹೋಗಿತ್ತು, ಕೋಟಿ ಕೋಟಿ ಕಾರ್ ತಗೊಂಬಿಟ್ರು ಕೆಲವರೆಲ್ಲ. ಕೆಲವೆಲ್ಲ ಯಾವಾಗಲೂ ಒಂದ್ಸಲ ಬರೋದದು, ಯಾವಾಗಲೂ ಒನ್ಸ್ ಬರೋದದು. ಆದರೆ ನೀವು ಅಗ್ರಿಕಲ್ಚರ್ನ ಯಾವತ್ತೂ ನನ್ನ ಪ್ರಕಾರ ವಾರ್ಷಿಕ ಇನ್ಕಮ್ ಲೆಕ್ಕಾಚಾರ ಹಾಕ್ಬಾರ್ದು.
ಹ್ಞೂ
ಅಗ್ರಿಕಲ್ಚರ್ನ ವಾರ್ಷಿಕ ಇನ್ಕಮ್ ಲೆಕ್ಕ ಹಾಕ್ಬಾರ್ದು. ಅಗ್ರಿಕಲ್ಚರ್ನ ನೀವು ಲೆಕ್ಕ ಹಾಕ್ಬೇಕಾಗಿರೋದು ಕನಿಷ್ಠ 5 ವರ್ಷಕ್ಕೆ ಒಂದು ಸಾರಿ ಇನ್ಕಮ್ ಲೆಕ್ಕ ಹಾಕ್ಬೇಕು ನಾವು. ಯಾವ್ದಾದ್ರು ಒಂದು ವರ್ಷದಲ್ಲಿ ಬ್ಯಾಲೆನ್ಸ್ ಮಾಡಿರುತ್ತೆ. ಆದರೆ ನೀವು ಅತಿ ಬುದ್ಧಿವಂತಿಕೆಯಿಂದ ನಿಮ್ಮ ಖರ್ಚು ವೆಚ್ಚವನ್ನು ಯಾವ ಥರ ಸರಿದೂಗಿಸ್ತೀರಿ ಅನ್ನೋದೇ ಒಬ್ಬ ಕೃಷಿಕನ ಆ ಮನಿ ಮ್ಯಾನೇಜ್ಮೆಂಟು ಮತ್ತು ಲ್ಯಾಂಡ್ ಮ್ಯಾನೇಜ್ಮೆಂಟು, ನೀರು, ಮಣ್ಣು, ಹಣ, ಇದನ್ನು ಯಾವ ಥರ ಮ್ಯಾನೇಜ್ ಮಾಡ್ತಾನೆ ಅವನು, ಅದ್ರ ಮೇಲೆ ಅವನ ತೋಟ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾವತ್ತು ನಾವು ಯಾವುದಕ್ಕೂ ದಿಢೀರಾಗಿ ಇವತ್ತು ನಿಜ, ಇವತ್ತು ನಿಮಗೆ ಬಾಳೆಗೆ 90 ರೂಪಾಯಿ ಸಿಗುತ್ತೆ, ಏಲಕ್ಕಿ ಬಾಳೆಗೆ ಒಂದು ಕೆ ಜಿಗೆ ಹಬ್ಬದ ಸೀಸನ್ಗೆ. ಉಳ್ ಟೈಮ್ 35 ರೂಪಾಯಿ ಸಿಗುತ್ತೆ, 20 ರೂಪಾಯಿ ಸಿಗುತ್ತೆ, ಕನಿಷ್ಠ 30 ರೂಪಾಯಿ ಅಂತ ಇರ್ತದೆ. ಯಾವತ್ತು ಏಲಕ್ಕಿ ಬಾಳೆಗೆ 30 ರೂಪಾಯಿಗೆ ಏನು ಕಡಿಮೆ ಆಗಿಲ್ಲ. ನಿಮಗೆ ಹೊರಗಡೆ ತಗೊಳ್ಳೋರಿಗೆ 45 ರೂಪಾಯಿ 50 ರೂಪಾಯಿ ತಗೋಬೋದು, ಜಮೀನು ತಗೊಂಡ್ರೆ 30 ರೂಪಾಯಿ ಅಂತ ಆಗಿಲ್ಲ. 10 kg ಬಾಳೆ ಬೆಳೆದ್ರೆ 30 ರೂಪಾಯಿ ಅಂದರೆ 300 ರೂಪಾಯಿ ಆಯಿತು. ನೀವು 100 ರಾಸಾಯನಿಕ ಕೃಷಿ ಬೆಳೆಸ್ಬೋದು, 120 ರೂಪಾಯಿ ಖರ್ಚು ಮಾಡ್ತೀರಿ. ಯಾವ ಇಂಡಸ್ಟ್ರಿಯಲ್ಲಿ ನಿಮಗೆ 120 ರೂಪಾಯಿಗೆ 120 ರೂಪಾಯಿ ಸಿಗುತ್ತೆ ಒಂದು ವರ್ಷಕ್ಕೆ ಹೇಳಿ?
ಹ್ಞೂ ಹ್ಞೂ.
ಡಬಲ್.